ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗೋದು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ
ಮರ್ತೇಕ.
ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ.
ಮಾಳಿಂಗರಾಯನ ಕೀರ್ತಿ ಉಳಿತ ಮರತೇಕ, ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗೋದು ಸಾರ್ಥಕ.
ಏ ಏ
ಮಾಳಿಂಗರಾಯನ ಕೀರ್ತಿ ಉಳಿತ ಮರತೇಕ, ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗೋದು ಸಾರ್ಥಕ.
ಗಟ್ಟಿಯಾಗಿ ನಿಂತ ಸಿಟ್ಟಿನ
ದೇವರ ಸೇವಕ
ಮಾಳಪ್ಪ ಗಟ್ಟಿಯಾಗಿ ನಿಂತ ಸಿಟ್ಟಿನ
ದೇವರ ಸೇವಕ,
ಗುರು ಕಾಡಿ ಕಾಡಿ ಹೊರತವನ
ಅವನ ಭಾವಕ.
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರುತ್ಯಕ.
ಮರ್ತೇಕ
ಅವನ ಮೈ ಮ್ಯಾ ಕೇಳಿದ್ರ ಜನ್ಮ
ಆಗುದು ಸಾರ್ಥಕ.
ಏ ಮಾಳಿಂಗರಾಯನ ಕೀರ್ತಿ ಉಳಿತೋ
ಉಳಿತು ಮರ್ತೇಕ,
ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥ.
ಜನ್ಮ ಆಗುದು ಸಾರ್ಥಕ.
ಗಟ್ಟಾಗಿ ನಿಂತ ಸಿಟ್ಟಿನ ದೇವರ ಸೇವಕ, ಮಾಳಪ್ಪ ಗಟ್ಟಾಗಿ ನಿಂತ ಸಿಟ್ಟಿನ ದೇವರ ಸೇವಕ, ಅವನ ಕಾಡಿ ಕಾಡಿ ಒಲತ ಅವನ ಭಾವಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರತೇಕ, ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗುದು ಸಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರತೇಕ, ಅವನ ಮೈ ಮ್ಯಾ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ.
ಹೆಗ್ಗೆರಿ ಕೆರಿಯಾಗ ಗುರುವಿನ
ಕೈಯ ಮಾಳಪ್ಪ ಸಿಕ್ಕ,
ಹಿಂದಿನ ಗುರುತ ಬೀರ್
ದೇವರು ಹೇಳ್ಯಾನ ಸೊಕ್ಕ.
ಹೆಗ್ಗೆರಿ ಕೆರೆಯಾಗ
ಗುರುವಿನ ಕೈಯ ಮಾಳಪ್ಪ ಸಿಕ್ಕ.
ಹಿಂದಿನ ಗುರುತ
ಬೀರ ದೇವರು ಹೇಳ್ಯಾನೋ ಚೊಕ್ಕ.
ಏ ಮಾಳಿಂಗರಾಯ ಗುರುವಿನ ಗುರುತ
ಹಿಡ್ಕೊಂಡು ಪಕ್ಕ.
ಮಾಳಿಂಗರಾಯ ಗುರುವಿನ ಗುರುತ
ಹಿಡ್ಕೊಂಡು ಪಕ್ಕ.
ಗುರುವಿನ ತಂದು
ಇಟ್ಟ ಮಾಳಪ್ಪ ಸತ್ತ ಸಡಿ ಅಣಕ.
ಮಾಳಿಂಗರಾಯನ ಕೀರ್ತಿ ಉಳಿತು
ಮರ್ತಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸಾರ್ಥಕ.
ಏ ಮಾಳಿಂಗರಾಯನ
ಕೀರ್ತಿ ಉಳಿತೋ ಮರ್ತಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸಾರ್ಥಕ.
ಏ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳಪ್ಪ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಒಳತ ಅವನ ಭಾವಕ. ಏ ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈ ಮ್ಯಾ ಕೇಳಿರ ಜನ್ಮ ಆಗು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈ ಮ್ಯಾ ಕೇಳಿರ ಜನ್ಮ ಆಗುದು ಸ್ವಾರ್ಥಕ.
ಬೀರ ದೇವರ
ಮಾಳಿಂಗರಾಯನ ಕರ್ದನ ಹಂತಕ.
ಭಾಗ್ಯದ ಹಿಂಡ ತಂದು ಕೊಟ್ಟ ಮಾಡಂದ ಕಾಯಕ. ಬೀರ ದೇವರ ಮಾಳಿಂಗರಾಯನ
ಕರ್ದನ ಹಂತಕ.
ಭಾಗ್ಯದ ಹಿಂಡ ತಂದು ಕೊಟ್ಟ
ಮಾಡದ ಕಾಯಕ.
ಏ ಭಾಗ್ಯದ ಹಟ್ಟಿ ಹಾಕಿದ ಬೀಜಳ ಗುಂತಿ ಬೈಲಕ.
ಮಾಳಪ್ಪ ಹಾಕಿದ ಬೀಜಳ ಗುಂತಿ ಬೈಲಕ.
ಭಾಗ್ಯದ ಹಟ್ಟಿ ಸಂತನ ಭಾಗ್ಯ
ಕೈದು ಬರ್ತಿದ ಗುರುವಿನ ಸೇವಕ.
ಮಾಳಿಂಗರಾಯನ ಕೀರ್ತಿ
ಉಳಿತು ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ.
ಮಾಳಿಂಗರಾಯನ
ಕೀರ್ತಿ ಉಳಿತು ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ.
ಏ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳಪ್ಪ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಒಲ್ತ ಅವನ ಭಾವಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತಕ, ಅವನ ಮೈ ಮೇ ಕೇಳಿದ್ರ ಜನ್ಮ ಆಗು ಸಾರ್ಥಕ.
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತಕ.
ಅವನ ಮೈ ಮೇ ಕೇಳಿದ್ರ ಜನ್ಮ ಆಗು ಸಾರ್ಥಕ.
ಏ ಗುರುವಿನ ಸಲುವಾಗಿ.
ಮಾಳಿಂಗರಾಯ
ಪ್ರಾಣ ಇಟ್ಟ ಬಣಕ
ಮೆಟ್ಟಿ ತುಳದ ಕಟ್ಟಿ ಹಾಕ್ಯನ
ಹಾಕಿದ ಮಚ್ಚಾರ ಗುಣಕ.
ಗುರುವಿನ ಸಲುವಾಗಿ ಮಾಳಿಂಗರಾಯ
ಪ್ರಾಣ ಇಟ್ಟ ಬಣಕ
ಮೆಟ್ಟಿ ತುಳದ ಕಟ್ಟಿ ಹಾಕ್ಯನ
ಮಚ್ಚಾರ ಗುಣಕ.
ಏ ಕಷ್ಟ ಬಂದರ ನಿಷ್ಠಿಲ ನಡೆದ ಅಂಜಲಿಲ್ಲ ಎದಕ, ಕಷ್ಟ ಬಂದರ ನಿಷ್ಠಿಲ
ನಿಷ್ಠಿಲ ನಡೆದ ಅಂಜಲಿಲ್ಲ ಎದಕ.
ಶಿವ ಪಾರ್ವತಿ
ಮರ್ತ್ಯ ಕೇಳದರ ಮಾಳಬನ ಬಾವಕ
ಮಾಳಿಂಗರಾಯನ
ಕೀರ್ತಿ ಉಳಿತೋ ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗು ಸ್ವಾರ್ಥಕ.
ಏ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳವ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊಲ್ತು ಅವನ ಭಾವಕ. ಏ ಮಾಳಿಂಗರಾಯಣ ಕೀರ್ತಿ
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮಹಿಮಾ ಕೇಳಿರ ಜನ್ಮ ಆಗುದು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮಹಿಮಾ ಕೇಳಿರ ಜನ್ಮ ಆಗುದು ಸ್ವಾರ್ಥಕ.
ಏ ಕುರಿಗಳ ಮೈ ಸುತ್ತ ಒಂದಿನ ಮಾಳಪ್ಪ ಹೋಗ್ಯಾನ,
ಹೋದ ಮೆಲ್ಲಕ
ಹೊನ್ನುಡಿಗೆ ಗೌಡನ ಹೊಲದಾಗ ಕೂರಿ ಬಿಟ್ಟನ ಸಾಜಿಕ. ಕುರಿಗಳ ಮೈ ಸುತ್ತ ಒಂದಿನ ಮಾಳಪ್ಪ
ಹೋದ ಮೆಲ್ಲಕ
ಹೊನ್ನುಡಿಗೆ ಗೌಡನ ಹೊಲದಾಗ ಕೂರಿ ಬಿಟ್ಟನ ಸಾಜಿಕ. ಏ ಕುದುರೆ ಹತ್ತಿ ಬಂದನ ಗೌಡ ಬಾರದ ಯಾಳ್ಯಾಕ, ಕುದುರೆ ಹತ್ತಿ ಬಂದನ ಗೌಡ
ಬಾರದ ಯಾಳ್ಯಾಕ ಕುರಿ ಬಿಟ್ಟದಿಲ್ಲಕ
ಮಾಳಿಂಗರಾಯಗ ಹೊಡಿತನ ಕೂರಿ, ಮಾಳಿಂಗರಾಯನ ಕೀರ್ತಿ
ಉಳಿತೋ ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ.
ಅವನ
ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗು ಸ್ವಾರ್ಥಕ.
ಏ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳವ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊಲ್ತು ಅವನ ಭಾವಕ. ಮಾಳಿಂಗರಾಯಣ ಕೀರ್ತಿ
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮಹಿಮಾ ಕೇಳಿರ ಜನ್ಮ ಆಗುದು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮಹಿಮಾ ಕೇಳಿರ ಜನ್ಮ ಆಗುದು ಸ್ವಾರ್ಥಕ.
ಗುರುವಿನ ನೆನೆಸಿ ಮಾಳಿಂಗರಾಯ
ಆಗಿ ನಿಂತ ಮೂಕ
ಹೊಡೆದ ಪೆಟ್ಟ ಗೌಡನ ಮಡದಿಗೆ ಬೀಳ್ತೀವ ಸುಮ ಸುಮಕ. ಗುರುವಿನ ನೆನೆಸಿ ಮಾಳಿಂಗರಾಯ
ಆಗಿ ನಿಂತ ಮುಖ
ಹೊಡೆದ ಪೆಟ್ಟ ಗೌಡನ ಮಡದಿಗೆ
ಬೀಳ್ತೀವ ಸುಮ ಸುಮಕ.
ಏ ಹೊಡೆದು ಸಾಕಾಗಿ ಮನೆಗೆ ಹೋದ ಗೌಡ
ಹತ್ತಿ ತೋತೇಕ.
ಹೊಡೆದು ಸಾಕಾಗಿ
ಮನೆಗೆ ಹೋದ ಗೌಡ ಹತ್ತಿ ತೋತೇಕ.
ಹೆಂಡತಿ ನೋಡಿ ಅಂತನ ಗೌಡಗ
ತಪ್ಪಾಗೋತೇಕ.
ಮಾಳಿಂಗರಾಯನ ಕೀರ್ತಿ
ಉಳಿತೋ ಮರ್ತೇಕ.
ಅವನ
ಮೈ ಮೇಲೆ ಕೇಳಿದ್ರ ಜನ್ಮ ಆಗೋ ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ.
ಅವನ
ಮೈ ಮೇಲೆ ಕೇಳಿದ್ರ ಜನ್ಮ ಆಗೋ ಸ್ವಾರ್ಥಕ.
ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳಪ್ಪ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊಲ್ತು ಅವನ ಭಾವಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ,
ಅವನ ಮೈಮ ಕೇಳಿರ ಜಲಮ ಆಗು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈಮ ಕೇಳಿರ ಜಲಮ ಆಗು ಸ್ವಾರ್ಥಕ.
ಮಕ್ಕಳಿಲ್ಲದೆ ಅಂಕಣ ಗೌಡ
ಆಗಿದ್ದ ಮುದುಕ.
ತಪ್ಪೈತೆಂದು ಬಂದು ಬಿದ್ದನ ಮಾಳಪ್ಪನ ಪಾದಕ. ಮಕ್ಕಳಿಲ್ಲದೆ ಅಂಕಣ ಗೌಡ
ಆಗಿದ್ದ ಮುದುಕ.
ತಪ್ಪೈತೆಂದು ಬಂದು ಬಿದ್ದನ
ಮಾಳಪ್ಪನ ಪಾದಕ.
ಏ ಮಕ್ಕಳ ಪಾಲ ಕೊಟ್ಟ ಮಾಳಪ್ಪ ಹಸ್ತಿಟ್ಟ ಮಸ್ತಕ. ಮಕ್ಕಳ ಪಾಲ ಕೊಟ್ಟ ಮಾಳಪ್ಪ
ಹಸ್ತಿಟ ಮಸ್ತಕ.
ಮೊದಲು ಹುಟ್ಟಿದ ಮಗನ
ತಂದು ಬಿಡುವಂತ ಮತಕ.
ಏ ಮಾಳಿಂಗರಾಯನ ಕೀರ್ತಿ ಉಳಿತ ಅವನ
ಮರ್ತೇಕ. ಮೈ ಮೇಲೆ ಕೇಳಿದ ಜನ್ಮ ಆಗು ಸ್ವಾರ್ಥಕ.
ಮಾಳಿಂಗರಾಯನ ಕೀರ್ತಿ
ಉಳಿತ ಮರ್ತೇಕ.
ಅವನ
ಮೈ ಮೇಲೆ ಕೇಳಿದ ಜನ್ಮ ಆಗು ಸ್ವಾರ್ಥಕ.
ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಮಾಳಪ್ಪ ಗಟ್ಟೆಗೆ ನಿಂತು ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊಲ್ತು ಅವನ ಭಾವಕ.
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈಮ ಕೇಳಿರ ಜಲಮ ಆಗು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈಮ ಕೇಳಿರ ಜಲಮ ಆಗು ಸ್ವಾರ್ಥಕ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು.
ಅರಿಕೇರಿ ಆಗಬೇಕಾದ್ರ ಈ ಮೂರೂರು ಮುಂಗಡಿ ಮ್ಯಾಗ ನೆಲೆಸದವ ಯಾರತ್ತ ಕೇಳಿದ್ರ ಅದು ಅಮೋಘ ಸಿದ್ಧ.
ಹಾ ಹೌದು.
ಸಿದ್ಧರ ಸಂಪ್ರದಾಯದವರು.
ಹಾ.
ಮಕಣಾಪುರ ಆಗ್ಬೇಕಾದ್ರೂ ಸಿದ್ಧರೇ ಕಾರಣ, ಹುಲಜಂತಿ ಆಗಬೇಕಾದ್ರೂ ಸಿದ್ಧರೇ ಕಾರಣ.
ಕಾರಣ. ಹೌದು.
ಶಿವ ಪಾರ್ವತಿ ಮರ್ತಕ್ಕೆ ಬಂದು ಮಾಳಿಂಗರಾಯಗ ಮುಂಡಾಸ ಆಗಬೇಕಾದ್ರೆ ಅದು ಮಾಳಿಂಗರಾಯ ಸಿದ್ಧನೇ ಕಾರಣ.
ಕಾರಣ.
ಎಲ್ಲಿ?
ಮಾಳಿಂಗರಾಯ.
ಹುಲಜಂತಿ ಒಳಗ.
ಹಾ.
ಹುಲಜಂತಿ ಒಳಗ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಮುಂಡಾಸ ಮಾಡ್ಕೊಂಡು ಯಾರು?
ಹೌದು.
ನನ್ನಪ್ಪ ಮುತ್ಯ ಮಾಳಿಂಗರಾಯ, ಇವನು ಸಿದ್ಧ ಮಾಳಿಂಗರಾಯನೇ.
ಸಿದ್ಧ ಮಾಳಿಂಗರಾಯ. ಹೌದು ಹೌದು.
ನಿಮ್ಮ ಶರಣರ ಒಳಗ ಯಾರು ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಯಾರು ಮುಂಡಾಸ ಮಾಡ್ಕೊಂಡಾರ?
ಹಾ. ಹೌದು, ಹೇಳ್ಬೇಕು ಮುಂದಿಂದು ಸಾರ್.
ಯೋಗಿನಾಥ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗೆ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಮಾಡ್ದ ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಹೌದು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ್, ಕರಣಿ ಮಲಕಾರ್ ಸಿದ್ಧ.
ಹಾ.
ಇನ್ನು ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರು?
ಅವತಾರ ಅವಧು ಸಿದ್ಧ, ದೇವೇಂದ್ರ ಬಿಳಿ ಅನಿಸಿದ್ದ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಕಣ್ಣು ಮುತ್ಯ.
ಒಬ್ಬಕ್ಕಿನೇ ಹೆಣ್ಮಗಳು ರೆಬಕಾದೇವಿ.
ಹೌದು.
ಈ ಕಡೆ ರೆಬಕಾದೇವಿ ಅಂತೇಳಿ ಕರೀತಾರ, ಚಿಕ್ಕೋಡಿ ಭಾಗದಾಗ ಜನ್ನವ ಅಂತೇಳಿ ಕರೀತಾರ.
ಕರಿತಾರು.
ನಾಲ್ಕು ಮಂದಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ ನೂರ ಒಂದು ಮಂದಿ, ನೂರ ಒಂದು ಮಂದಿ ಹೊಟ್ಟಿಲೆ ಸಾವಿರದ ಏಳ್ನೂರು ಮಂದಿ, ಸಾವಿರದ ಏಳ್ನೂರು ಮಂದಿ ಹೊಟ್ಟಿಲೆ ಶತಕೋಟಿ ಮಂದಿ ಅಂತ ಹೇಳಿ ಹಿಂಗ ಸಿದ್ಧ ಸಂಪ್ರದಾಯದಾಗೆ ಬರ್ತಾರೆ ಇವರು.
ಹಾ. ಹೌದು. ಹಾ. ಹಿಂಗೆ ಹೇಳ್ತಾರು. ಹೌದು ಹೌದು.
ಅಮೋಘ ಸಿದ್ಧ, ಉದು ಸಿದ್ಧ, ಬಿಳಿಯನ ಸಿದ್ಧ, ಇವರೆಲ್ಲ ಸಿದ್ಧ ಸಂಪ್ರದಾಯ ಬರ ಬರೋರು ಅದಾರ, ಶರಣರ ಸಂಪ್ರದಾಯ ಬರೋರಲ್ಲ.
ಹೌದು. ಹೌದು ಹೌದು ಹೌದು. ಅಲ್ಲ.
ಅದಕ್ಕಿರಲಿ, ಹೆಂಗ ನಾ ನವಕೋಟಿ ಸಿದ್ಧರು ಗುಪ್ತ ನೀರಿನೊಳಗೆ ಹೆಂಗಿದ್ರು ಅಂತೇಳಿ ಹೇಳಿನಲ್ಲ, ಆ ಸಮಯದೊಳಗೆ ನಿಮ್ಮ ಶರಣರು ಎಲ್ಲಿದ್ದರು?
ಇರ್ಲಿ. ಹಾ. ಎಲ್ಲಿದ್ರು? ಗುಪ್ತ ರೂಪವಾಗಿ.
ಅದಕ್ಕೆ ಇರಲಿ, ಆ ಸಿದ್ಧರೇ ಎಲ್ಲಿ ಪವಾಡ ಮಾಡಿದ್ರು?
ಹಾ. ಎಲ್ಲಿ ಮಾಡಿದ್ರಪ್ಪ?
ರೇವಣ ಸಿದ್ಧ, ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸೊನ್ನಲಿ ಎಂಬ ಊರಿಗೆ ಹೋದ.
ಹಾ. ಹೋದ.
ಊರಿಗೆ ಹೋಗಿ ಮೋರಡಿಯ ಮುದ್ದಗೌಡ ಸುಗ್ಗಲದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದಿ ಅಂತೇಳಿ ಭಿಕ್ಷೆ ಬೇಡ್ದ.
ಬೇಡ್ದ.
ಸುಗ್ಗಲದೇವಿ ಭಿಕ್ಷೆ ತಗೊಂಡು ಬಂದಳು.
ಹ್ಞೂ.
ರೇವಣ ಸಿದ್ಧ ಭಿಕ್ಷೆ ತಗೊಂಡ.
ಹೌದು.
ತಗೊಂಡು ತಾಯಿಗೆ ಹೇಳ್ತಾನ, ಯವ್ವಾ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂಥ ಮಗ ಹುಟ್ಟಿ ಬರ್ತಾನ ಅಂತೇಳಿ ಸುಗ್ಗಲದೇವಿ ಆ ಗರ್ಭಕ್ಕೆ ಹೋಗಿ ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಏನಂತ? ಹಾ. ಮಾಡ್ದ.
ಏನು ಮಾಡ್ದ?
ಗರ್ಭಕ್ಕೆ ಹೋಗಿ ಹಸ್ತ ಸ್ಪರ್ಶ ಮಾಡ್ದ.
ಮಾಡ್ದ.
ಹಾ.
ಅವಾಗ ಸುಗ್ಗಲದೇವಿ ಕುಲುಕುಲು ನಗಲಕತ್ತಳು.
ನಗಲು ಕತ್ತಲು.
ಯಪ್ಪ ನನ್ನ ಮುಖಾರೆ ನೋಡು, ನನಗೆ ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದಾದ, ತಾಯಿ ಭಾಗ್ಯ ಆಗುವಂಥ ಸಮಯನೇ ನಂದು ಮೀರಿ ಹೋಗ್ಯಾದ, ಎಲ್ಲ ಪಟ್ಟು ಮುಗಿದು ಹೋಗ್ಯಾವ, ಇವತ್ತೆಲ್ಲ ನಾಳೆಗೆ ನಾ ಸಯ್ಯಾಕದೀನಿ, ಇಂಥ ವಯಸ್ಸಿನಾಗ ನಾ ಮಗ ಹಡಿತೀನಿ ಭಗವಂತ ಅಂದಳು.
ಹಾ. ಹೌದು. ನಡ್ದಾವು. ಹೋಗ್ಯಾದ. ಹೌದು. ಹಾ. ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿ ಯಾವಾಗ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದಂದ ಬಳಕ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನು? ಹಾ. ಹೌದು.
ಯಾರು? ಸಿದ್ಧ.
ಹೌದಪ್ಪ, ಹೌದು ಹೇಳ್ದ.
ರೇವಣ ಸಿದ್ಧ ಹೇಳ್ದ.
ಹಾ.
ಹೇಳ್ದ ಹೇಳಿ ಹೋದ.
ಹೌದು. ಹಾ.
ಒಂಬತ್ತು ತಿಂಗಳ ಆರು ದಿವಸಿಗೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದನ. ಇದು ಮುದುಕಿ ಹೊಟ್ಟಿಲಿ.
ಹೌದು.
ಇದು ಸಿದ್ಧರ ಪವಾಡ.
ರೇವಣ ಸಿದ್ಧ ಮಾಡಿರ್ತಕ್ಕಂಥ ಪವಾಡ ಐತಿ, ಸಿದ್ಧರ ಪವಾಡ ಇದು.
ಹಾ ಹೌದು.
ಎಪ್ಪತ್ತು ವಯಸ್ಸಿನ ಮುದುಕಿ ಜಗ ಬೆಳಗುವಂಥ ಮಗ ಹುಟ್ಟಿ ಬರುವಂಗ ಮಾಡಿದವ್ರು ಯಾರದ ಕೇಳಿದ್ರ ಅದು ರೇವಣ ಸಿದ್ಧ, ಸಿದ್ಧರ ಸಂಪ್ರದಾಯದವರು.
ಹಾ ಸಿದ್ಧರು. ಹೌದು ಹೌದು.
ಇನ್ನು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಅಲ್ಲಿಂದ ವೀಟ ಎಂಬ ಊರಿಗೆ ಹೋದ.
ಹೋದ.
ವೀಟ ಎಂಬ ಊರಿಗೆ ಹೋದಾಗ ಅಲ್ಲಿ ಒಂದು ಘಾತ ಆಗಿತ್ತು.
ಏನು ಗಾತ?
ಏನು ಘಾತ ಆಗಿತ್ತು ಅಂತ ಕೇಳಿದ್ರ, ಅಲ್ಲಿ ಒಂದು ಕೂಸು ಸತ್ತಿತ್ತು, ಇಡೀ ಊರಿಗೂರಿ ಅಳ್ಳಕತ್ತಿತ್ತು.
ಹಾ ಹೌದು.
ಅವಾಗ ರೇವಣ ಸಿದ್ಧ ಕೇಳ್ತಾನ, ಯಪ್ಪ ಒಂದೇ ಸಣ್ಣ ಕೂಸು ಸತ್ತದ, ಆ ಸಣ್ಣ ಕೂಸಿನ ಸಲುವಾಗಿ ಇಡೀ ಊರಿಗೂರಿ ಅಳ್ಳಕತ್ತದಲ್ಲ, ಯಾಕೆ ಅಳ್ಳಕತ್ತದ ಅಂತ ಕೇಳ್ದ.
ಹಾ ಹೌದು. ಸತ್ತಾದ. ಹಾ ಕೇಳ್ದ.
ಅಲ್ಲಿರ್ತಕ್ಕಂಥ ಭಕ್ತರು ಹೇಳ್ತಾರ, ಯಪ್ಪ ಒಂದೇ ಒಂದು ಕೂಸಿನ ಸಲುವಾಗಿ ಇಡೀ ಊರಿಗೆ ಊರೇ ಯಾಕೆ ಅಳ್ಳಕತ್ತದ ಅಂತ ಕೇಳಿದ್ರ, ಇದು ಸತ್ತಿರ್ತಕ್ಕಂಥ ಕೂಸು ಒಂದನೇದಲ್ಲ, ಇದು ಏಳನೇ ಕೂಸು ಅದ.
ಏನಂತ್ರಿ? ಹಾ ಹಾ ಹೌದು.
ವರ್ಷ ಒಂದು ಕೂಸು ಹುಟ್ಟುತ್ತದ ಸಾಯ್ತದ, ವರ್ಷ ಒಂದು ಕೂಸು ಹುಟ್ಟುತ್ತದ ಸಾಯ್ತದ.
ಸಾಯ್ತದ. ಹಾ
ಹಿಂಗ ಆರು ಕೂಸುಗಳು ಸತ್ತವ. ಈಗ ಸತ್ತಿರ್ತಕ್ಕಂಥ ಕೂಸು ಏಳನೇ ಕೂಸದ, ಅದಕ್ಕೆ ಇಡೀ ಊರಿಗೆ ಊರೇ ದುಃಖ ಆಗ್ಯದ, ಅದಕ್ಕೆ ಅಳ್ಳಕತ್ತದ ಅಂದ ಕೂಡಲೇ ರೇವಣ ಸಿದ್ಧ ಹೇಳ್ತಾನ, ನನ್ನ ಸಿದ್ಧ ಹೇಳ್ತಾನ, ಯಪ್ಪ ಆ ಸತ್ತಿರ್ತಕ್ಕಂಥ ಕೂಸಿಗೆ ನಾ ಜೀವದಾನ ಮಾಡ್ತೀನಿ ಅಂತ ಹೇಳ್ದ.
ಹೌದು. ಏನ್ ಹೇಳ್ತಾನ್ರಿ? ಹಾ ಹಾ ಹೌದು, ಜೀವದಾನ ಮಾಡ್ತೀನಿ ಅಂತ ಹೇಳ್ದ.
ಜೀವ ಮಾಡ್ತೀನಿ ಅಂತ ಹೇಳ್ದ.
ಹಾ
ಜೀವ ಮಾಡ್ತೀನಿ ಅಂತ ಕೂಡಲೇ ಇಡೀ ಊರಿಗೆ ಊರೇ ಸಂತೋಷ ಆಯ್ತು.
ಹೌದು.
ಅವಾಗ ರೇವಣ ಸಿದ್ಧ ಇನ್ನೂ ಒಂದು ಮಾತು ಹೇಳ್ತಾನ, ಸತ್ತಿರ್ದ ಕುಂತ ಕೂಸು ಜೀವ ಆಗಬೇಕಾದ್ರ ಸತ್ಯದ ಕೂಸಿಗೆ ಕಡ್ದು ಏಳು ಭಾಗ ಮಾಡತ್ ಹೇಳ್ದ.
ಏನು ಮಾತಾ? ಹೌದು.
ಅವಾಗ ಮಂದಿ ಎತ್ತಾರ, ಯಪ್ಪ ಜೀವ ಮಾಡೋದಿತ್ತಂದ್ರೆ ಹಂಗೆ ಮಾಡು, ಸತ್ಯದ ಕೂಸಿಗೆ ನಮ್ಮ ಕೈಯಾರ ನಾವು ಹೆಂಗೆ ಕಡಿಯೋನು, ಕಡಿಯೋದು ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು.
ಏನತ್ರಿ? ಹಾ ಹಂಗೆ ಮಾಡು. ಹೌದು ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ಸತ್ತಿರ್ತಕ್ಕಂಥ ಕೂಸು ಬದುಕಬೇಕಾದ್ರೆ ಕಡ್ದು ಏಳು ಭಾಗ ಮಾಡತ್ ಹೇಳ್ದ.
ಏನಂತ ಹೇಳ್ದ?
ಅಂದ್ರೆ ಕೂಸು ಬದುಕ್ತದ, ಅಂದ್ರೆ ಕೂಸು ಜೀವ ಆತದ, ಇಲ್ಲಕಂದ್ರೆ ಜೀವ ಆಗಲ್ಲ ಅಂತ ಹೇಳ್ದ.
ಹೌದು. ಹಾ ಹಾ
ಅಲ್ಲಿರ್ತಕ್ಕಂಥ ಎಲ್ಲ ಮಂದಿ ಜೀವ ಗಟ್ಟಿ ಮಾಡಿ ಕ ಸತ್ತಿರ್ತಕ್ಕಂಥ ಕೂಸಿಗೆ ಕಡ್ದು ಏಳು ಭಾಗ ಮಾಡಿದ್ರು.
ಮಾಡಿದ್ರು.
ಎಳಿ ಕೂಸಿಗೆ ಏಳು ಭಾಗ ಮಾಡಿದ್ರು.
ಹೌದು. ಹಾ
ಮೊದಲು ಸತ್ತಿರ್ತಕ್ಕಂಥ ಕೂಸುಗಳು ಎಷ್ಟು?
ಎಷ್ಟು? ಆರು.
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 ಈಗ ಸತ್ತಿದ ಕೂಸು ಎಷ್ಟನೇ ಅದು?
ಏಳನೇದು.
ಆ ಕೂಸಿಗೆ ಕಡ್ದು ಎಷ್ಟು ಭಾಗ ಮಾಡ್ಯಾರ?
ಏಳು ಭಾಗ ಮಾಡ್ಯಾರು.
ಒಂದೊಂದು ಭಾಗದಿಂದ ಒಂದೊಂದು ಮಕ್ಕಳು ಹುಟ್ಟಿ ಬಂದಾವ ಅಲ್ಲಿ.
ಹೌದು. ಇದು ಯಾರಿಂದ?
ಇದು ನಮ್ಮ ಸಿದ್ಧರು ಮಾಡಿರ್ತಕ್ಕಂಥ ಪವಾಡದಿಂದ.
ಹೌದು.
ಸತ್ತಿದ ಕೂಸಿಗೆ ಕಡ್ದು ಏಳು ಭಾಗ ಮಾಡ್ಯಾರ, ಒಂದೊಂದು ಭಾಗದಿಂದ ಒಂದೊಂದು ಮಕ್ಕಳಿಗೆ ಜೀವ ಮಾಡ್ಯಾನ.
ಹಾ
ಇದು ಯಾರಂತ ಕೇಳಿದ್ರೆ ಇದು ರೇವಣ ಸಿದ್ಧ, ಇದು ನಮ್ಮ ಸಂಪ್ರದಾಯದವರು.
ಹೌದು.
ಮುಂದಿನ ಸಂಧಿಗೆ ಶರಣ ಸಂಪ್ರದಾಯದವರು ಎಲ್ಲಿ ಜೀವ ಮಾಡ್ಯಾರ, ಎಲ್ಲಿ ಕಡ್ದು ಕೂಸಿ ಕಡ್ದು ಏಳು ಭಾಗ ಮಾಡ್ಯಾರ, ನಮ್ಮ ಉಭಯ ತಂಡದವ್ರು ಹೇಳ್ತಾರ.
ಎಲ್ಲಿ ಏಳು ಭಾಗ ಮಾಡ್ಯಾರ ಅಂತಕ್ಕಂಥದ್ದು ಹೇಳ್ತಾರ್ರಿ. ಹಾ
ಎಷ್ಟು ಕೇಳಿದ್ರ ಮುಗಿದಿಲ್ಲ ಗುರು ಶಿಷ್ಯ
ಸಿದ್ಧರ ಕೌತುಕ ಮಾಡಿ ಬೀರರ ಬೋದಾಗ ಬೆಳಕ.
ಸತ್ಯದ ಪಾವಾಡ ಮಾಡಿ ಬೀರ್ಯರ ಬಾದಾಗ. ಶಿವನಿಗೆ ಶಿವರಾಯನ ಸತ್ಯದ ಕಾವಿ ಮುತ್ತ ಮಾಣಿ, ಶಿವನಿಗೆ ಶಿವರಾಯನ ಸತ್ಯ
ಮುತ್ತ ಮಾಣಿಕ ಸತ್ಯದ ಕಾವಿ ಮುತ್ತ ಮಾಣಿಕ ಹಾಡಿ ಅಳ ಕೂಡಿದ
ಪುಂಡು ಬಂದು ಹಾಡಿ ಏ ಲಂಗ ದವಣ್ಯಾಗ ಮಸ್ತ ಕಾಣತಿ
ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗ ದವಣ್ಯಾಗ
ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಕಟ್ಟಿಗೆ ನಿಂತ ಸಿಟ್ಟಿನ ದೇವರ ಸೇವಕ, ಮಾಳಮ್ಮ ಗಟ್ಟೆಗೆ ನಿಂತ ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊಲ್ತ ಅವನ ಬಾವಕ.
ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈಮ ಕೇಳಿರ ಜನ್ಮ ಆಗು ಸಾರ್ಥಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತೇಕ, ಅವನ ಮೈಮ ಕೇಳಿರ ಜನ್ಮ ಆಗು ಸಾರ್ಥಕ.
ಎಷ್ಟು ಹೇಳಿದ್ರ ಮುಗಿದಿಲ್ಲ ಗುರು ಶಿಷ್ಯರ ಕೌತುಕ, ಸತ್ಯದ ಪಾವಡ ಮಾಡಿ ಬೀರರ
ಬೌದಾಗ ಬೆಳಕ.
ಏ ಶಿವರಾಯ್ ಮಾಸ್ತರ್ ಸತ್ಯದ ಕವಿ
ಮುತ್ತ ಮಾಣಿಕ, ಏ ಸುಣಿ ಚೂರ ಸತ್ಯದ ಕವಿ ಮುತ್ತ ಮಾಣಿಕ.
ಮುಂದ ಬಂದು ಹಾಡಿ ಹೇಳನ
ಕುಡಿದಕ
ಮಾಳಿಂಗರಾಯನ್ ಕೀರ್ತಿ ಉಳಿತೋ
ಮರ್ತಕ, ಅವನ ಮೈ ಮೇಲೆ ಕೇಳಿದ್ರ ಜನ್ಮ ಆಗು ಸಾರ್ಥಕ.
ಮಾಳಿಂಗರಾಯನ್
ಕೀರ್ತಿ ಉಳಿತ ಮರ್ತಕ, ಮೈ ಮೇಲೆ ಕೇಳಿದ್ರ ಜನ್ಮ ಆಗು ಸಾರ್ಥಕ.
ಅವನ
ಸಿಟ್ಟಿ
ಕಟ್ಟಿಗಿಂತ ಸಿಟ್ಟಿನ.